ದಾವಣಗೆರೆಯ ಆರನೇ ಕಲ್ಲು ಗ್ರಾಮದ ಸಮೀಪ ಭೀಕರ ಅಪಘಾತ ಒಂದು ಸಂಭವಿಸಿರ್ತಕ್ಕಂಥದ್ದು. ಇನ್ನು ಕೇವಲ ಅರ್ಧ ಗಂಟೆ ಮುಂಚಿತವಾಗಿ ಈ ಒಂದು ಅಪಘಾತ ಸಂಭವಿಸಿದೆ. ದಾವಣಗೆರೆ ಕಡೆಯಿಂದ ಹದಡಿ ರಸ್ತೆ ಏನಿದೆ, ಹದಡಿ ರಸ್ತೆಯಲ್ಲಿ ಸಾಗ್ತಿರ್ತಕ್ಕಂಥ ಒಂದು ದ್ವಿಚಕ್ರ ವಾಹನಕ್ಕೆ, ಸ್ವಲ್ಪ ಬೆಳಕು ಬಿಡ್ರಿ, ದ್ವಿಚಕ್ರ ವಾಹನಕ್ಕೆ ಹಿಂಬದಿಯಿಂದ ಬರ್ತಕ್ಕಂಥ ಕಾರು ರಭಸವಾಗಿ ಗುದ್ದಿದ್ದು ಭೀಕರ ಅಪಘಾತ ಸಂಭವಿಸಿದೆ. ಈ ಜಾಗದಲ್ಲಿ ನೀವು ವಿಡಿಯೋಸನ್ನು ನೋಡ್ತಿದ್ದೀರಿ. ಇಲ್ಲಿ ಈ ಅಪಘಾತದಲ್ಲಿ ಬೈಕ್ ಸವಾರರಿಗೆ ತೀವ್ರ ಪೆಟ್ಟಾಗಿದ್ದು ಒಬ್ಬರು ಮೃತಪಟ್ಟಿದ್ದಾರೆ ಎಂದು ಹೇಳಲಾಗ್ತಿದೆ. ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಬ್ಬರು ಮೃತಪಟ್ಟಿದ್ದಾರೆ ಎನ್ನುವ ಮಾಹಿತಿ ಇದೆ. ಮತ್ತೆ ಅಪಘಾತದ ಭೀಕರತೆ ಯಾವ ಥರ ಇದೆ ಅಂದರೆ, ಹಿಂಬದಿಯಿಂದ ಗುದ್ದಿರ್ತಕ್ಕಂಥ ಕಾರು ಸಂಪೂರ್ಣವಾಗಿ ಕಾರಿನ ಮುಂಭಾಗ ಜಖಮ್ಮಾಗಿ ಬಾನಟ್ಟು ನೇರವಾಗಿ ಮುಂಭಾಗದ ಗಾಜಿನವರೆಗೆ ಹೋಗಿರ್ತಕ್ಕಂಥದ್ದು. ಇಂಜಿನ್ನ ಕಂಪಾರ್ಟ್ಮೆಂಟ್ ಅಂತ ನಾವೇನು ಕರಿತೀವಿ ಅದು ಕೂಡ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರ್ತಕ್ಕಂಥದ್ದು. ಇಲ್ಲಿ ಅದರ ಪಳೆಯುಳಿಕೆಗಳು ಇಲ್ಲಿ ಬಿದ್ದಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ ನೀವು. ಇದು ಹ್ಯುಂಡೈ ವೆನ್ಯೂ ಕಾರು, ದಾವಣಗೆರೆ ನೋಂದಣಿ ಸಂಖ್ಯೆ ಹೊಂದಿರತಕ್ಕಂಥ ಕಾರ್ ಇದು K 17 MA 4507. ಕೇವಲ ಅರ್ಧ ಗಂಟೆ ಮುಂಚೆ ಈ ಒಂದು ಅಪಘಾತ ಸಂಭವಿಸಿದೆ. ಇಲ್ಲಿ ಜಾಗದಲ್ಲಿ ಸಾಕಷ್ಟು ಜನ ಸೇರಿರ್ತಕ್ಕಂಥದ್ದು. ಇಲ್ಲಿ ಸ್ಥಳದಲ್ಲಿ ಪೊಲೀಸರು ಅಂದ್ರೆ ಹದಡಿ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಜಾಗದಲ್ಲಿ ಬಂದಿರತಕ್ಕಂಥದ್ದು. ನೋಡಿ, ಅಪಘಾತದ ತೀವ್ರತೆಯನ್ನ ನೀವು ನೋಡ್ತಾ ಇದ್ದೀರಿ. ಒಂಚೂರು ಬೆಳಕು ತೀವ್ರತೆಯನ್ನ ನೋಡ್ತಾ ಇದ್ದೀರಿ. ಈ ಒಂದು ಕಾರು ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಇದು ಈಗಷ್ಟೇ ಆಗಿರ್ತಕ್ಕಂಥ ಅಪಘಾತ, ಒಂದು ಅರ್ಧ ಗಂಟೆ ಮುಂಚಿತವಾಗಿ ಆಗಿರ್ತಕ್ಕಂಥ ಅಪಘಾತ ಇದು. ಹೊಸದಾದ ಹ್ಯುಂಡೈ ವೆನ್ಯೂ ಕಾರು ಹಿಂಬದಿಯಿಂದ ವೇಗವಾಗಿ ಬಂದು ಗುದ್ದಿದೆ ಎನ್ನಲಾಗ್ತಿದೆ. ಇಲ್ಲಿ ಈ ಜಾಗದಲ್ಲಿ ಗುದ್ದಿರ್ತಕ್ಕಂಥ ರಭಸಕ್ಕೆ ಈ ಬೈಕ್ ಏನಿದೆ ನೋಡಿ, ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರ್ತಕ್ಕಂಥದ್ದು. ಬೈಕಿನ ಹಿಂಬದಿ ಏನಿದೆ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ. ಈವನ್ ಶಾಕ್ ಅಬ್ಸರ್ವ್ ಕೂಡ, ಅದರ ಶಾಕ್ ಅಬ್ಸರ್ವ್ ಚಾಸಿ ಎಲ್ಲ ಸಂಪೂರ್ಣವಾಗಿ ಕಟ್ಟಾಗಿರ್ತಕ್ಕಂಥದ್ದು. ಎಡಭಾಗಕ್ಕೆ ಬಂದು ಬೈಕ್ ಬಿದ್ದಿರ್ತಕ್ಕಂಥದ್ದು. ಇದರಲ್ಲಿ ಬೈಕ್ ಸವಾರರೇನಿದ್ದಾರೆ ಒಬ್ಬರು ಮೃತಪಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನೊಬ್ಬ ಬೈಕ್ ಸವಾರ ಅವರು ಕೂಡ ICUನಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನೋಡಿ, ಈ ಒಂದು ವಿಶೇಷವಾಗಿ ದಾವಣಗೆರೆಯಿಂದ ಈ ಒಂದು ಹದಡಿಯವರೆಗೆ ರಸ್ತೆ ಏನಿದೆ ಬಹಳಷ್ಟು ಹದಗೆಟ್ಟಿರ್ತಕ್ಕಂಥದ್ದನ್ನು, ಈಗ ಮಳೆಗಾಲ ಆಗಿರೋದ್ರಿಂದ ಬಹಳಷ್ಟು ಗುಂಡಿ ಬಿದ್ದಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಹಲವು ಬಾರಿ ಗುಂಡಿಯನ್ನು ತಪ್ಪಿಸಲು ಹೋಗಿ ಕೂಡ ಸಾಕಷ್ಟು ಅಪಘಾತಗಳು ಆಗಿರ್ತಕ್ಕಂಥದ್ದು ಈ ಜಾಗದಲ್ಲಿ. ನೋಡಿ, ಸಾಕಷ್ಟು ಜನ ಈ ಜಾಗದಲ್ಲಿ ಜಮಾಯಿಸಿರ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಇನ್ನು ಕಾರ್ನಲ್ಲಿ ಇರ್ತಕ್ಕಂಥವ್ರು ಅವರು ಕೂಡ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಬಹಳಷ್ಟು ಅಪಘಾತದ ಭೀಕರತೆಯನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಜಾಗದಲ್ಲಿ ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಖಮಾಗಿರ್ತಕ್ಕಂಥದ್ದು. ಕಾರಿನ ಗಾಜು ಪುಡಿ ಪುಡಿಯಾಗಿದೆ. ಸಂಪೂರ್ಣವಾಗಿ ಕಾರಿನ ಬಾನೆಟ್ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿರ್ತಕ್ಕಂಥದ್ದು. ಈ ಭಾಗದಲ್ಲೇ ಅಂದರೆ ಕಾರಿನ ಬಲಭಾಗದಿಂದಲೇ ವೇಗವಾಗಿ ಗುದ್ದಿರುವಂಥ ಒಂದು ಶಂಕೆ ಇದೆ.
ಕಾರಿನ ಸಂಪೂರ್ಣ ಮುಂಭಾಗ ಅಂತೂ ಸಂಪೂರ್ಣ ಜಖಮಾಗಿರ್ತಕ್ಕಂಥದ್ದು. ಬೈಕು ಚಾಸಿಯಿಂದ ಹಿಡಿದು ಶಾಕ್ ಅಬ್ಸರಿಂದ ಹಿಡಿದು ಪ್ರತಿಯೊಂದು ಬೈಕಿನ ಅವಶೇಷಗಳು ಎಡಭಾಗದಲ್ಲಿ ಬಿದ್ದಿರ್ತಕ್ಕಂಥದ್ದು. ಮತ್ತೆ ಈ ಒಂದು ಕಾರಿನ ವೇಗ ಅತಿಯಾಗಿ ಬಹಳಷ್ಟು ವೇಗದಿಂದ ಗುದ್ದಿದೆ ಅನ್ನಲಾಗ್ತಾ ಇದೆ. ಯಾಕಂದ್ರೆ ಈ ಒಂದು ವೇಗದಿಂದ ಗುದ್ದಿರೋದ್ರಿಂದ ಈ ಜಾಗದಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ, ಬಲಭಾಗ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿ ಬೈಕ್ ಕೂಡ ಅರ್ಧದಷ್ಟು ಬೈಕ್ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಇದು ನೋಡಿ, ಕಾರು ಹ್ಯುಂಡೈ ವೆನ್ಯೂ ಕಾರ್ ಇದು. ಈ ಜಾಗದಲ್ಲಿ ಪೊಲೀಸರು ಕೂಡ ಬಂದಿರತಕ್ಕಂಥದ್ದು. ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಕಾರು ಸರ್, ಕಾರಿನ ಮಾಹಿತಿ ಏನಾದರೂ ಸಿಗ್ತಾ ಸರ್, ಯಾರ್ದು ಅಂತ?
ಸರ್, ಕಾರ್ದು ಏನು ಮಾಹಿತಿ ಇದು ಕಾರಿನಂತ ಪಬ್ಲಿಕ್ ಸರ್ ಮಾತಾಡಿದ್ರು.
ಮಾತಾಡಿ. ಹಾಂ ಸರ್, ಏನಾಗಿದೆ ಸರ್ ಇದು? ಅಪಘಾತದಲ್ಲಿ ಏನಾಗಿದೆ ಯಾರಿಗೆ?
ಸರ್, ಬೈಕ್ ಟೂ ವೀಲರ್ನವರು ಹೋಗ್ತಾ ಇದ್ದಾರೆ, ಕಾರ್ನಲ್ಲಿ ಬಂದು ಹಿಂದೆ ಬಂದು ಹೊಡೆದಾನೆ.
ಹಾಂ, ಹಿಂದ್ಗಡೆ ಹಿಂಬದಿಯಿಂದ ಹೊಡೆದಿರ್ತಕ್ಕಂಥದ್ದು.
ಹೌದೌದೌದು, ಹಿಂಬದಿಯಿಂದ ಹೊಡೆದಾನೆ.
ಹಾಂ,
ಫುಲ್ ಡ್ರಿಂಕ್ಸ್ ಅಂತ ಹೇಳ್ತದೆ.
ಅಲ್ಲ, ಬೈಕ್ ಸವಾರಿಗೆ ಏನಾಗಿದೆ ಸರ್?
ಒಂದು ಸ್ಪಾಟ್, ಒಂದು major injured, major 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 major.
ಒಂದು ಸ್ಪಾಟ್ ಆಗಿದೆ, major injured ಆಗಿದೆ. ಸ್ಥಳೀಯ ಪೊಲೀಸರು ಸರ್, ಹದಡಿ ಪೊಲೀಸ್ ಠಾಣೆ ಅಲ್ಲ, ಹದಡಿ ಪೊಲೀಸ್ ಠಾಣೆಯ ಪೊಲೀಸರು ಕೊಡ್ತಕ್ಕಂಥ ಮಾಹಿತಿಯ ಪ್ರಕಾರ ಈ ಒಂದು ಹಿಂಬದಿಯಿಂದ ಗುದ್ದಿರ್ತಕ್ಕಂಥ ಕಾರಿನ ಏನಿದೆ ಅದರಿಂದ ಬೈಕ್ ಸವಾರರು ಒಬ್ಬರು ಮೃತಪಟ್ಟಿದ್ದಾರೆ, ಇನ್ನೊಬ್ಬರು ICUನಲ್ಲಿದ್ದಾರೆ.
ಹೌದೌದು,
ಅಂದರೆ ಭೀಕರವಾದ ಅವರಿಗೂ ಕೂಡ ಸಾಕಷ್ಟು ಒಂದು ಗಾಯಗಳಾಗಿರ್ತಕ್ಕಂಥದ್ದು, ಮೇಜರ್ ಇಂಜುರೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಮೇಜರ್ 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 ಇಂಜೂರ್ಡ್.
ಇನ್ನು ಈ ಕಾರಿನ ವೇಗವನ್ನು ನಾವು ಈ ಜಾಗದಲ್ಲಿ ನೋಡಿ ಒಂದು ಅನುಮಾನ ಮಾಡಬಹುದು. ಅಂದರೆ ಈ ಗುದ್ದಿರ್ತಕ್ಕಂಥ ರಭಸ ಏನಿದೆ ನೋಡಿ, ಈ ಜಾಗದಲ್ಲಿ ನಾವು ಅಂದರೆ ಒಂದು ಎಷ್ಟು ಯಾವ ವೇಗದಲ್ಲಿ ಬಂದು ಗುದ್ದಿರ್ಬೋದು ಅನ್ನೋದನ್ನ ನಾವು ಅನುಮಾನ ನೋಡಬಹುದು. ಈ ಒಂದು ಮುಂಭಾಗ ಅರ್ಧದಷ್ಟು ಕಾರು ಸಂಪೂರ್ಣವಾಗಿ ಜಖಮಾಗಿರ್ತಕ್ಕಂಥದ್ದು. ಇದು ಈಗಷ್ಟೇ ಅರ್ಧ ಗಂಟೆಯ ಮುಂಚೆ ಆಗಿರ್ತಕ್ಕಂಥ ಅಪಘಾತ ಇದು. ನೋಡಿ, ಸಾಕಷ್ಟು ಜನ ಸೇರಿರ್ತಕ್ಕಂಥದ್ದು.
9, 20, 25.
ವಿಶೇಷವಾಗಿ ಈ ಒಂದು ರಸ್ತೆಯ ಒಂದು ಈ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ದಾವಣಗೆರೆಯಿಂದ ಹದಡಿ ಆರನೇ ಕಲ್ಲು ಗ್ರಾಮದವರೆಗೆ, ಹದಡಿ ಗ್ರಾಮದ ಹದಡಿ ಸ್ಟೇಷನ್ವರೆಗೆ ಸಂಪೂರ್ಣವಾಗಿ ರಸ್ತೆ ಹಾಳಾಗಿರ್ತಕ್ಕಂಥದ್ದು. ಪ್ರತಿದಿನ ಸಾಕಷ್ಟು ಅಪಘಾತಗಳು ಈ ಜಾಗದಲ್ಲಿ ಸಂಭವಿಸ್ತವೆ. ಮತ್ತೆ ವಾಹನ ಸವಾರರು ಗುಂಡಿಯನ್ನು ತಪ್ಪಿಸಲು ಹೋಗಿ ಇಲ್ಲಿ ಅಪಘಾತಗಳು ಸಾಕಷ್ಟು ಆಗಿರ್ತಕ್ಕಂಥದ್ದು. ಸರ್, ಇಲ್ಲಿ ಈ ರಸ್ತೆಯಲ್ಲಿ ಓಡಾಡ್ತೀರಾ ಸರ್ ನೀವು?
ಹೌದು ಸರ್, ಅದೇ ನೋಡಿ.
ಸರ್, ಇಲ್ಲಿ ಗುಂಡಿ ಸಾಕಷ್ಟು.
ಸರ್, ಗುಂಡಿ ಅಲ್ಲಲ್ಲ, ಇದೆಲ್ಲ ಈ ಇನ್ಸಿಡೆಂಟ್ ಗುಂಡಿ ತಪ್ಸಕ್ ಹೋಗಿ ಆಗಿರೋದಲ್ಲ.
ಹೌದು, ಹಾಂ ಹಾಂ
ಈ ಇನ್ಸಿಡೆಂಟ್ ಆಗಿದಾವ, ಆಗ್ತಾವ ಅವು ಬೇರೆ.
ಹಾಂ ಸರ್,
ಈ ಇನ್ಸಿಡೆಂಟ್ ಗುಂಡಿ ತಪ್ಸಕ್ ಹೋಗಿ ಆಗಿರೋದಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದಾರೆ ಅವ್ರು ಟೂ ವೀಲರ್ನವರು.
ನೇರವಾಗಿ ಗುದ್ದಿರ್ತಕ್ಕಂಥದ್ದು.
ಹೌದು, ಇವನು ಡ್ರಿಂಕ್ ಮಾಡ್ಕೊಂಡು ನಿಂದ ಹೊಡೆದ್ರದು ಇವನು.
ಅಂದರೆ ಸ್ಥಳೀಯ ಪೊಲೀಸರು ನೀಡುತ್ತಿರುವ ಮಾಹಿತಿಯ ಪ್ರಕಾರ ಇದು ನೇರವಾಗಿ ಹಿಂಬದಿಯಿಂದ ಗುದ್ದಿರ್ತಕ್ಕಂಥದ್ದು. ಸರ್, ಈ ರಸ್ತೆಯ ಅವ್ಯವಸ್ಥೆ ಬಗ್ಗೆ ಏನು ಹೇಳ್ತಾರೆ ಸರ್? ಅಂದರೆ ಗುಂಡಿಗಳು ಸಾಕಷ್ಟಿದಾವೆ, ಅದನ್ನು ಹಾಂ ಸರಿ ಮಾಡಬೇಕಲ್ಲ ಸರ್ ಅದು?
ಮಳೆಗಾಲ ಅಲ್ಲ ಸರ್, ಮಳೆಗಾಲದಲ್ಲಿ ಗುಂಡಿಗಳು ಸಾಮಾನ್ಯ. ಸರಿ ಮಾಡಲೇಬೇಕು ಸರ್, ಅದು ಕರ್ತವ್ಯ, ಅದು ಸರ್ಕಾರದ ಕರ್ತವ್ಯ, ಅದು ಮಾಡಲೇಬೇಕು.
ಹಾಂ, ಯಾಕಂದರೆ ಅಪಘಾತಗಳಾಗ್ತಿರ್ತವೆ ಡೈಲಿ. ಹಾಂ,
ಜನಪ್ರತಿನಿಧಿಗಳಿಂದ ಗಮನವಹಿಸಿ ಮಾಡಲೇಬೇಕಾಗಿತ್ತು, ಮಾಡ್ತಾ ಇಲ್ಲ.
ಹ್ಞೂ, ಮಾಡ್ತಾ ಇಲ್ಲ
ಅದ್ರ ಜೊತೆಗೆ ಈ ದಾರಿಯಲ್ಲಿ ಬರ್ತಾ ಡ್ರಿಂಕ್ಸ್ ಮಾಡಿ ಹೆವಿ ಮದ್ಯಪಾನದಿಂದ ಸವಾರು ಬೀಳ್ತಾ ಇರೋದು ಮಾಮೂಲಿ ಆಗ್ಬಿಟ್ಟೆ ಸರ್.
ಮದ್ಯಪಾನದಿಂದ
ಇಲ್ಲಿ
ಇಲ್ಲಿ.
ಆಮೇಲೆ ಐ ಬಿ ಹಾಕೊಂಬರ್ತಾರೆ.
ಹಾಂ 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 ಹಾಂ
I beam ಹಾಕೊಂಬರ್ತಾರೆ ಒಂದು, ಅತಿ ವೇಗ ಒಂದು.
ಈ ರಾತ್ರಿ ಟೈಮ್ ಭಾಳ ಸ್ಪೀಡಾಗಿ ಇಲ್ಲಿ ಇದು ಒಂದೇ ಮೊದಲನೇದಲ್ಲ ಸರ್, ನಾಲ್ಕನೇದ ಐದನೇದು ಆಗ್ತಾರೆ ಸರ್.
ಪ್ರಮುಖವಾಗಿ ಹೈಬೀಮ್ ಆಗ್ತಿರ್ತಕ್ಕಂಥದ್ದು ಕೂಡ ಒಂದು ಅಪಘಾತಕ್ಕೆ ಕಾರಣ ಅನ್ಬೋದು.
ಇದು ನಾವು ನೋಡ್ದಂಗೆ ನಾಲ್ಕನೇ ಐದನೇ ಅಪಘಾತ ಇದು ಆಗ್ತಾನೆ ಇರ್ತದೆ ಸರ್ ಈ ರೋಡಲ್ಲಿ ಅಪಘಾತ.
ಹೌದ್ರಾ? ಹಾಂ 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 ಅಲ್ಲ, ಹೈಬೀಮ್ ಹಾಕ್ತಕ್ಕಂಥದ್ದು ಕೂಡ ಒಂದು ಪ್ರಮುಖವಾದ ಕಾರಣ ಅಂತ ಹೇಳ್ಬೋದು.
I beam ಒಂದು ಸರ್ ಪ್ರಮುಖ ಒಂದು ಕಾರಣ ಜೊತೆಗೆ ಮದ್ಯಪಾನ, ಅತಿಯಾದ ಮದ್ಯಪಾನ ಒಂದು.
ಅತಿಯಾದ ಮದ್ಯಪಾನ. ಬಹಳ ಜಾಗರೂಕತೆ ನೋಡಿ, ಸ್ಥಳೀಯರು ಹೇಳುವ ಪ್ರಕಾರ ಮದ್ಯಪಾನ ಹಾಗೂ ಈ ಒಂದು ಅತಿಯಾದ ವೇಗ ಹಾಗೂ ಜಾಗರೂಕತೆಯಿಂದ ಸಾಗಬೇಕನ್ನುವಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಈ ಆಗಿರುವಂತಹ ಅಪಘಾತವನ್ನು ಗಮನಿಸಿದ್ರೆ ನೋಡಿ, ನೇರವಾಗಿ ಎಡಭಾಗದಲ್ಲಿ ಕಾರ್ ಇರ್ತಕ್ಕಂಥದ್ದು. ಎಡಭಾಗದಲ್ಲಿ ಇರ್ತಕ್ಕಂಥ ಕಾರು ಸಂಪೂರ್ಣವಾಗಿ ಮುಂಭಾಗದಲ್ಲಿ ಗುದ್ದಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ ಕಾರು. ಏನು ಯಾವ ಹೇಗಾಗಿದೆ ಅನ್ನುವಂಥ ಒಂದು ಅನುಮಾನ ಕೂಡ ಬರ್ತಾ ಇಲ್ಲ. ಆ ಥರ ಫ್ರಂಟ್ ಮುಂಭಾಗ ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ. ಸ್ಥಳೀಯ ಪೊಲೀಸರು ಹೇಳುವ ಪ್ರಕಾರ ಹಿಂಬದಿಯಿಂದ ನೇರವಾಗಿ ಉಗ್ದಿರ್ತಕ್ಕಂಥದ್ದು. ಇನ್ನು ಇಲ್ಲಿನ ಬೈಕ್ ಏನಿದೆ, ಬೈಕಿನ ಅವಶೇಷಗಳನ್ನು ನೋಡಿದ್ರೆ ಈ ಒಂದು ರಭಸ ಅಂದ್ರೆ ಯಾವ ತರ ಗುದ್ದಿರೋದು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ನೋಡಿ, ಇದೊಂದು ಶಾಕ್ ಅಬ್ಸರ್ವರ್ ಏನಿದೆ ಸಂಪೂರ್ಣವಾಗಿ ಕಟ್ಟಾಗಿರ್ತಕ್ಕಂಥದ್ದು, ಚಾಸಿ ಕೂಡ ಸಂಪೂರ್ಣವಾಗಿ ಕಟ್ಟಾಗಿದೆ. ಬೈಕ್ ಅಂತೂ ಸಂಪೂರ್ಣ ನುಜ್ಜುಗುಜ್ಜು ಆಗಿರ್ತಕ್ಕಂಥದ್ದು. ಮತ್ತೆ ನೋಡಿ, ಎಷ್ಟು ಸುಮಾರು ಒಂದು 10 ಅಡಿ ದೂರದಲ್ಲಿ ಬೈಕ್ ಬಿದ್ದಿರ್ತಕ್ಕಂಥದ್ದು. ಕಾರ್ ಅದೇ ಜಾಗದಲ್ಲಿ ನಿಂತಿದೆ, ಬೈಕ್ ಮಾತ್ರ ಇಲ್ಲಿ ಬಂದು ಬಿದ್ದಿರ್ತಕ್ಕಂಥದ್ದು. ಇದು ಈ ಅಪಘಾತದ ತೀವ್ರತೆ. ಈ ಒಂದು ಬೈಕ್ನ ರಿಮ್ ಏನಿದೆ ನೋಡಿ, ಈ ಜಾಗದಲ್ಲಿ ಯಾವ ತರ ಒಂದು ಟ್ವಿಸ್ಟ್ ಆಗಿದೆ ನೋಡಿ. ಇದು ಅಪಘಾತ ತೀವ್ರತೆಯನ್ನು ಸೂಚಿಸ್ತಾ ಇದೆ. ಇಲ್ಲಿ ಈ ಒಂದು ರಸ್ತೆ ಏನಿದೆ ನೇರವಾದ ರಸ್ತೆ ಇದು. ಇಲ್ಲಿ ಕೆಲವು ಹಲವಾರು ವಾಹನಗಳು ಸಾಕಷ್ಟು ವೇಗದಲ್ಲಿ ಸಂಚಾರವನ್ನು ಮಾಡ್ತಿರ್ತಕ್ಕಂಥದ್ದು. ಈಗ ಈ ಒಂದು ಇಷ್ಟು ಅಪ್ಡೇಟ್ಸ್ ನಮಗೆ ಮಾಹಿತಿ ನಮಗೆ ಸಿಕ್ಕಿದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada. ಪೊಲೀಸರು ಇಲ್ಲಿ ಒಂದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಅಂದ್ರೆ ವಾಹನಗಳು ಸಾಕಷ್ಟು ನಿಂತಿರ್ತಕ್ಕಂಥದ್ದು, ಜನ ಕೂಡ ಸಾಕಷ್ಟು ಈ ಜಾಗದಲ್ಲಿ ಸೇರಿರ್ತಕ್ಕಂಥದ್ದು. ವಾಹನಗಳನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಇನ್ನು ಈ ವಾಹನದ ಇನ್ನು ಯಾರು, ಅದರ ಓನರ್ ಯಾರು ಅನ್ನುವಂಥ ಮಾಹಿತಿ ಇನ್ನಷ್ಟೇ ಲಭಿಸಬೇಕಾಗಿದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.